ಸ್ನೇಹಿತರೆ ನಮಸ್ಕಾರ. ಇವತ್ತು ವೇದ ವೇದಾ ನ್ಯಾಚುರಲ್ಸ್ ಅಂತ ಹೇಳ್ಬಿಟ್ಟು ಇವರು ಗಾಣದ ಎಣ್ಣೆ ನಡೆಸ್ಕೊಂಡು ಬರ್ತಾ ಇದ್ದಾರೆ ಮೂರು ವರ್ಷದಿಂದ. ಆ, ಶುದ್ಧವಾದ ಆ, ಏನು ಕೋಲ್ಡ್ ಪ್ರೆಸ್ ಅಥವಾ ವುಡ್ ಪ್ರೆಸ್ ಅಂತೀವಲ್ವಾ, ಹಾಗೆ ಮರದ ಗಾಣದ ಎಣ್ಣೆನ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಸ್ನೇಹಿತರೆ, ಇವ್ರದ್ದು ಅಡ್ರೆಸ್ ಬಂದ್ಬಿಟ್ಟು ಆ, ಶಾಂತಿನಗರ, ಆ, ಮಾಳಪ್ಪನಟ್ಟಿ ಹತ್ರ ಬರುತ್ತೆ, ಚಿತ್ರದುರ್ಗದಲ್ಲಿ, ಯುವರಾಜ್ ಲೇಔಟ್ ಅಲ್ಲಿ. ನನ್ನ ಕಾಂಟ್ಯಾಕ್ಟ್ ನಂಬರು ಮತ್ತೆ ಇವ್ರದ್ದು ಹೆಚ್ಚಿನ ಮಾಹಿತಿ ಎಲ್ಲ ಡಿಸ್ಕ್ರಿಪ್ಷನ್ ಮತ್ತೆ ಡಿಸ್ಪ್ಲೇ ಹಾಕ್ತೀನಿ ಸ್ನೇಹಿತರೆ. ಇವತ್ತು ಕೊಬ್ಬರಿ ಎಣ್ಣೆ ಹಾಕ್ತಾ ಇದ್ದಾರೆ. ಒಂದು ಕೊಬ್ಬರಿ ಎಣ್ಣೆ ಹಾಕಿದ್ರೆ, ಕೊಬ್ಬರಿ ಎಣ್ಣೆ ಗಾಣಕ್ಕೆ ಹಾಕಿರೋದ ಇದು ಯಾವ ತರ ಪ್ರೋಸೆಸ್ ಆಗುತ್ತೆ ಏನು ಅಂತ ಹೇಳ್ಬಿಟ್ಟು ಆ, ಸಿದ್ದೇಶ್ ಅಣ್ಣವ್ರು ಇದ್ದಾರೆ, ಅವ್ರ ಕಡೆಯಿಂದಾನೇ ಹೆಚ್ಚಿನ ಮಾಹಿತಿ ತಗೊಳ್ಳೋಣ ಸ್ನೇಹಿತರ. ಆ, ಸಿದ್ದೇಶ್ ಅಣ್ಣವ್ರ ನಮಸ್ಕಾರ.
ಸರ್ ನಮಸ್ತೆ.
ಆ, ಇವತ್ತು ಕೊಬ್ಬರಿ ಹಾಕ್ತಿದೀವಿ ಅಂತ ಹೇಳಿದ್ರ.
ಹಾಂ ಸರ್, ಹೌದು.
ಆ, ಇವತ್ತು ಈ ಕೊಬ್ಬರಿ ಹಾಕೋದು ಯಾವ ತರ ಹಾಕ್ತೀರಾ, ಯಾವ ತರ ಎಷ್ಟೊತ್ತು ನಿಮಿಷ ಟೈಮ್ ತಗೊಳುತ್ತೆ, ಎಣ್ಣೆ ಯಾವ ತರ ಬರುತ್ತೆ, ಆಮೇಲೆ ಹಿಂಡಿ ಎಷ್ಟು ಉಳಿಯುತ್ತೆ, ಎಷ್ಟು ಕೆಜಿಗೆ ಎಷ್ಟು ಎಣ್ಣೆ ಬರುತ್ತೆ ಅಂತ ಹೇಳಿ ಸ್ವಲ್ಪ ಮಾಹಿತಿ ಕೊಡ್ಬಂತ್ರಿ.
ಹಾಂ ಸರ್. ಹ್ಞೂ. ಹಾಂ ಸರ್, ಆಯ್ತು
ನಿಮ್ದು ಪರಿಚಯ ಮಾಡ್ಕೊಂಡು ನಿಮ್ ಸ್ವಲ್ಪ ಅಡ್ರೆಸ್ ಹೇಳ್ಬಿಟ್ರೆ, ಹಾಗೆ ನಿಮ್ಮಲ್ಲಿ ಏನೇನ್ ಸಿಗುತ್ತೆ ಅಂತ ಸ್ವಲ್ಪ ಮಾಹಿತಿ ಕೊಟ್ರಿ.
ಸರ್. ನಮಸ್ತೆ, ನಮ್ಮ ಹೆಸರು ಸಿದ್ದೇಶ್ ಅಂತಂದೇಳಿ.
ಓಕೆ.
ಸರ್, ನಮ್ದು ಲೊಕೇಶನ್ ಬಂದು ಮಾಳಪ್ಪನಟ್ಟಿ, ಚಿತ್ರದುರ್ಗ.
ಹ್ಮ್
ಆ, ಇಲ್ಲಿ ಗಾಣ ಮಾಡಿದ್ದೀವಿ ಸರ್. ಸುಮಾರು ಈಗ ಮೂರು ವರ್ಷದಿಂದ ಗಾಣ ನಡೆಸ್ಕೊಂತ ಬರ್ತಾ ಇದೀವಿ.
ಓಕೆ ಓಕೆ ಏನೇನ್ ಎಣ್ಣೆ ಸಿಗುತ್ತೆ ನಿಮ್ಮಲ್ಲಿ ಓವರ್ ಆಲ್?
ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ. ಇವತ್ತು ಸರ್, ಇವತ್ತು ನಮ್ಮ ನಮ್ಮ ಕಡೆ ಟೋಟಲ್ ಒಂಬತ್ತು ತರದ oil ಸಿಗುತ್ತೆ ಸರ್.
ಓಕೆ, ಏನೇನ್ ಎಣ್ಣೆ?
ಶೇಂಗಾ ಎಣ್ಣೆ ಸಿಗುತ್ತೆ, ಕೊಬ್ಬರಿ ಎಣ್ಣೆ ಸಿಗುತ್ತೆ, ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ, ಕುಸುಬೆ ಎಣ್ಣೆ, ಹರಳೆಣ್ಣೆ, ಮತ್ತೆ ಒರ್ಜಿನ್ ಕೊಬ್ಬರಿ ಎಣ್ಣೆ, ಮತ್ತೆ ದೀಪದ ಎಣ್ಣೆನೂ ಸಹ ಸಿಗುತ್ತೆ.
ಓಕೆ ಓಕೆ ಹಾಂ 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 ಓಕೆ, ನಿಮ್ಗೆ ಒಬ್ರು ನಾವು ನಿಮ್ ಕಸ್ಟಮರ್ ಒಬ್ರು ಏನೋ ಕೊಬ್ಬರಿ ತಗೊಂಡ್ ಬಂದಿದ್ರು, ನೀವು ಹೊರಗಡೆಯಿಂದ ಅವ್ರ ಅವ್ರು ಓನ್ ರಾ ಮೆಟೀರಿಯಲ್ ತಂದ್ರು ಹಾಕ್ಕೊಡ್ತೀರಾ?
ಎಲ್ ಹಾ ಸರ್, ಹೌದು. ಹೌದು ಸರ್, ಹೌದು. ಈಗ ರಾ ಮೆಟೀರಿಯಲ್ ನಿಮ್ಮ ಹತ್ರ ಇದೆ ಅಂತಂದು ಹೇಳಿದ್ರೆ ತಗೊಂಬಂದ್ರು ಸಹ ನಾವು ಹಾಕೊಡ್ತೀವಿ ಸರ್ ಅದು.
ಹಾಂ, ಓಕೆ ಓಕೆ, ಮಿನಿಮಮ್ ಎಷ್ಟು ಕೆಜಿ ತರಬೇಕಾಗುತ್ತೆ?
ಸರ್, ಮಿನಿಮಮ್ ಅಂದ್ರೆ ಎಂಟರಿಂದ ಹತ್ತು ಕೆಜಿ ಕಂಪಲ್ಸರಿ ಇರುತ್ತೆ, ತರಬೇಕಾಗುತ್ತೆ.
ಹಾಂ
ನಮ್ದು ಮ್ಯಾಕ್ಸಿಮಮ್ ಇಪ್ಪತ್ತು ಕೆಜಿ ಮಿಷನ್ ಆಗಿರೋದ್ರಿಂದ ಈಗ ಕಂಪಲ್ಸರಿ ಅಂದ್ರೆ ಎಂಟರಿಂದ ಹತ್ತು ಕೆಜಿ ಕಂಪಲ್ಸರಿ ತರಬೇಕಾಗುತ್ತೆ.
ಓಕೆ ಓಕೆ
ಹಾ ಸರ್.
ಓಕೆ ಸಿದ್ದೇಶ್ ಅಣ್ಣರೇ, ನೀವು ನಿಮ್ಮ ಗಾಣಕ್ಕೆ ಹಾಕ್ಬೇಕಾದ್ರೆ ಕೊಬ್ಬರಿ ಎಲ್ಲ ಎಲ್ಲಿಂದ ಪರ್ಚೇಸ್ ಮಾಡ್ತೀರಾ? ಯಾವ ಊರು ಅಥವಾ ಯಾವ ಕಡೆಯಿಂದ, ಯಾವ ತರ?
ಸರ್, ನಮ್ಮ ಕೊಬ್ಬರಿ ಅಂತಂದ್ರೆ ಇಲ್ಲಿ ಲೋಕಲ್ ಅಲ್ಲಿ ಸಿಗುತ್ತೆ ಸರ್.
ಓಕೆ.
ನಾವೇ ಡೈರೆಕ್ಟ್ ಆಗಿ ಖುದ್ದಾಗಿ ರೈತರಿಗೆ ಒಂದು ನೇರವಾದ ಬೆಲೆ ಸಿಗ್ಬೇಕಂತಂದೇಳಿ, ಮಧ್ಯವರ್ತಕರಿಗೆ ಆ, ಆದಾಯ ಆಗ್ಬಾರ್ದು ಅಂತಂದೇಳಿ ನಾವೇ ಡೈರೆಕ್ಟ್ ರೈತರ ಹತ್ರ ಹೋಗಿ ಪರ್ಚೇಸ್ ಮಾಡ್ಕೊಂಬಂದು ನಾವೇ ಪ್ರೊಸೆಸ್ ಮಾಡ್ಕೊಂಡು ಆ, ಇಲ್ಲಿದೆ ನೋಡಿ, ಈ ತರ ಕೊಬ್ಬರಿ ಇದೆ.
ಹ್ಮ್ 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 ಓಕೆ
ಈ ತರ ಕೊಬ್ಬರಿನ ನಾವು ಯೂಸ್ ಮಾಡೋದು ಸರ್.
ಹಾಂ ಓಕೆ
ಹ್ಮ್ ನಾವು ಇಲ್ಲಿ ಲೋಕಲ್ ಅಂತಂದ್ರೆ ಈ ಕೊಟ್ಟೂರು, ಕೂಡ್ಲಿಗೆ, ಖಾನ ಹೊಸಳ್ಳಿ ಈ ಕಡೆಯಿಂದ ಎಲ್ಲ ಹೋಗಿ ಪರ್ಚೇಸ್ ಮಾಡ್ಕೊಂಬಂದು ರೆಡಿ ಮಾಡ್ಕೊಂತಿರ್ತೀವಿ ಸರ್.
ಓಕೆ ಹ್ಮ್ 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 ಓಕೆ, ನೀವು ಬಳಸೋ ಕೊಬ್ಬರಿ ಗುಣಮಟ್ಟ ಈ ತರ ಇರುತ್ತೆ.
ಈ ತರ ಇರುತ್ತೆ ಸರ್, ಹೌದು.
ಓಕೆ, ಇಲ್ಲೇನಿದಾವೆ ಇದೆಲ್ಲ ಕೊಬ್ಬರಿನೇ, ಈ ಚೀಲದಲ್ಲೆಲ್ಲ ತುಂಬಿರೋದು.
ಹೌದು ಸರ್, ಹೌದು.
ಈ ಕ್ವಾಲಿಟಿ ಯೂಸ್ ಮಾಡ್ತೀರಾ?
ಹಾ, ಇದೆಲ್ಲ ಹೌದು ಸರ್, ಹೌದು. ಹೊಡೆದು ಈ ತರ ಪೀಸ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ.
ಓಕೆ
ಆ, ಮತ್ತೆ ರಾ ಮೆಟೀರಿಯಲ್ ಈ ತರ ಹುಂಡಿ ಸಹ ಸಿಗುತ್ತೆ.
ಓಕೆ
ಹಾ ಸರ್, ಇಲ್ಲಿ ನಮ್ಮ ಅಣ್ಣವರು ಅಂದ್ರೆ ಮಾಣಗಳ್ಳಿಯಿಂದ ಆದರ್ಶ ಅಣ್ಣವ್ರು ಅಂತ ಬಂದಿದ್ದಾರೆ.
ಹಾ ಓಕೆ
ಅವರು ಅವರೇ ತಗೊಂಬಂದು ಹಾಕ್ಸ್ತಾ ಹಾಕ್ಸ್ತಾ ಇದ್ದಾರೆ.
ಓಕೆ, ಅವರು ಹೊಲದಲ್ಲಿ ಅವ್ರ ಜಮೀನಲ್ಲಿ ಬೆಳೆದಿರ್ತಕ್ಕಂಥ ಕೊಬ್ಬರಿ ತಂದಿದ್ದಾರೆ, ಅದನ್ನ ಹಾಕ್ಕೊಡ್ತೀರಿ ಇವಾಗ.
ಕೊಬ್ಬರಿ ತಗೊಂಬಂದು ಹಾಕ್ಸ್ಕೊಂಡು ಹೋಗ್ತಿದ್ದಾರೆ ಸರ್. ಸುಮಾರು ಹೆಚ್ಚು ಕಮ್ಮಿ ಒಂದೂವರೆ ವರ್ಷದಿಂದ, ಒಂದೂವರೆ ಎರಡು ವರ್ಷದಿಂದ ಅವರು ಆ ತರ ಕೊಬ್ಬರಿ ತಗೊಂಬಂದು ಹಾಕ್ಸ್ಕೊಂಡು ಹೋಗ್ತಿದ್ದಾರೆ.
ಹಾ ಹಾ ಓಕೆ ಹಾ ಓಕೆ
ಇವತ್ತು ಸಹ ಬಂದಿದ್ದಾರೆ. ಈಗ ಅವ್ರದ್ದು ಹಾಕೊಂಡ್ ಬನ್ನಿ ಸರ್. ಹ್ಮ್.
ಓಕೆ, ಈಗ ಪ್ರೆಸೆಂಟ್ ಇದೆ ಎಷ್ಟು ಕೆ ಜಿ ಕೊಬ್ಬರಿ ಇದೆ ಇದು?
ಸರ್ ಈ ತರ ಸರ್ ಈಗ ಟೋಟಲ್ ಎಲ್ಲ ಸೇರಿ ಹದಿನೈದು ಕೆಜಿ ಇದೆ ಸರ್.
ಹಾಂ ಓಕೆ.
ಹಾಯ್ ಹದಿನೈದು ಇದೆ. ಈ ತರ ಕ್ವಾಲಿಟಿ ಇರುತ್ತೆ ಸರ್ ಅದು.
ಹಾಂ ಹಾಂ ಓಕೆ, ಇದು ಅವ್ರ ಮನೇಲಿ ಅವ್ರ ಜಮೀನಲ್ಲಿ ಬೆಳೆದಿರ್ತಕ್ಕಂಥ ಕೊಬ್ಬರಿ ಈಗ ತಂದು ಹಾಕಿಸ್ಕೊಂಡು ಹೋಗ್ತಾ ಇದಾರೆ.
ಹೌದು ಸರ್, ಹೌದು. ಹಾ
ಅದಕ್ಕೆ ಪರ್ ಕೆಜಿಗೆ ಇಷ್ಟು ಅಂತ ಚಾರ್ಜ್ ಇರುತ್ತೆ, ಅದು ಸರ್ವಿಸ್ ಚಾರ್ಜ್ ಪೇ ಮಾಡ್ತಾರೆ.
ಹೌದು ಸರ್, ಹೌದು. ಹಾ, ಇದು ಈ ಕೊಬ್ಬರಿ ಹಾಕ್ಸ್ಕೊಂಡು ಹೋಗ್ತಾರೆ.
ಹಾಂ
ಇದನ್ನ ಅಡ್ಗೆಗೆ ಮತ್ತೆ ಕುಡಿಲಿಕ್ಕೆ ಅಥವಾ ತಲೆಗೆ, ಮಕ್ಕಳು ಮಸಾಜ್ಗೆ ಎಲ್ಲದಕ್ಕೂ ಸಹ ಬಳಸ್ತಾರೆ ಸರ್.
ಹ್ಮ್ ಹ್ಮ್ ಓಕೆ ಓಕೆ
ಅದು ಹೊರಗಡೆಯಿಂದ ಮಾರ್ಕೆಟ್ ಇಂದ ಏನು ತರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಅವರು ಓನ್ ಆಗಿ ಬೆಳೆದಿರ್ತಕ್ಕಂಥದ್ನೇ ಯೂಸ್ ಮಾಡ್ತಿದಾರೆ ಅವರು.
ಹಾಂ ಓಕೆ ಓಕೆ
ಹಾ ಸರ್, ಬನ್ನಿ. ಒಣಕೆ ಮತ್ತು ಹೊಳಲ್ ಏನಿರುತ್ತಲ್ಲ ಎರಡು ಸಹ ಮರದ್ದಾಗಿರುತ್ತೆ ಸರ್. ಇದು wooden wooden cold pressed ಆಗಿರುತ್ತೆ.
ಹಾಂ ಓಕೆ. ಇದು ಹಾಂ ಓಕೆ, ಇದೇನಿದೆ ಇದು ವುಡ್ಡು. ಹಾಂ ಓಕೆ
ಹೌದು ಸರ್, ಹೌದು, ವುಡ್ ಆಗಿರುತ್ತೆ
ಸಿದ್ದೇಶಣ್ಣವ್ರೆ, ಇದಕ್ಕೆ ಈಗ ಹಾಕ್ತಿರಲ್ವಾ, ಪೀಸ್ ಯಾವ ತರ ಮಾಡ್ಕೋಬೇಕಾಗುತ್ತೆ?
ಸರ್. ಹಾ ಸರ್.
ಉಂಡೆ ಇರುತ್ತೆ, ಎರಡು ಪೀಸ್ ಮಾಡಿದ್ರೆ ಸಾಕಾ ಅಥವಾ ಸ್ವಲ್ಪ ಪೀಸ್ ಪೀಸ್ ಆಗ್ಬೇಕು?
ಹಾ ಸರ್, ಎರಡು ಪೀಸ್ಗಿಂತ ನಾಲ್ಕು ನಾಲ್ಕರಿಂದ ಐದು ಪೀಸ್ ಮಾಡಿದ್ರೆ ತುಂಬಾ ಅನುಕೂಲ ಆಗಿರುತ್ತೆ.
ಹಾ ಹಾ ಹಾ
ತುಂಬಾ ಚೆನ್ನಾಗಿ ಬೇಗ ನುರಿಯುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಹ್ಮ್ ಎಣ್ಣೆನೂ ಸಹ ತುಂಬಾ ಚೆನ್ನಾಗಿ ಬರುತ್ತೆ.
ಓಕೆ ಹ್ಮ್ ಹ್ಮ್ ಓಕೆ.
ಪೀಸ್ ಮಾಡ್ಕೊಂಬಂದ್ರೆ ತುಂಬಾ ಅನುಕೂಲ. ಹ್ಮ್
ಕೊಬ್ಬರಿ ಈಗ ತರ್ತಾರಲ್ವಾ, ನೀವು ತರೋದಾಗ್ಲಿ ರೈತರು ತರೋದಾಗ್ಲಿ, ಮಾಯಿಶ್ಚರು ಅಥವಾ ಡ್ರೈ ಎಷ್ಟಾಗಿದ್ರೆ ಎಣ್ಣೆ ಬೇಗ ಬರೋದಾಗ್ಲಿ ಲೇಟ್ ಆದ ಲೇಟ್ ಆಗ್ಲಿ ಅಥವಾ ಕೊಬ್ಬರಿ ಎಣ್ಣೆ ಬರೋ ಗುಣನೇ ಆಗ್ಲಿ ಯಾವ ತರ ಇರುತ್ತೆ ಅಂದ್ರೆ ಎಷ್ಟು ಅದರಲ್ಲೇ ಉಳ್ಕೋತಾ ಅಥವಾ ಎಲ್ಲ ಬರುತ್ತಾ, ಆ ತರ ಸ್ವಲ್ಪ ಮಾಹಿತಿ.
ಹಾ ಸರ್. ಹ್ಮ್ ಹ್ಮ್ ಸರ್, ಮಾಯಿಶ್ಚರ್ ಜಾಸ್ತಿ ಇತ್ತು ಅಂತಂದ ಹೇಳಿದ್ರೆ, ಕೊಬ್ಬರಿ ಹಸಿ ಇತ್ತು ಅಂತಂದ ಹೇಳಿದ್ರೆ ಎಣ್ಣೆ ಕಂಪ್ಲೀಟ್ ಬರೋದಿಲ್ಲ ಸರ್, ಹಿಂಡಿ ಒಳಗೆ ಉಳ್ಕೊಳ್ಳುತ್ತೆ.
ಹ್ಮ್ ಓಕೆ. ಹಾ ಹಾ
ಅಥವಾ ಕೊಬ್ಬರಿ ಫುಲ್ ಮಾಯಿಶ್ಚರ್ ಡೌನ್ ಆಗಿದೆ ಅಂತಂದ ಹೇಳೋದಾದ್ರೆ ಕೊಬ್ಬರಿ ಎಣ್ಣೆ ತುಂಬಾ ಚೆನ್ನಾಗಿ ಬರುತ್ತೆ ಒಂದು, ಅದ್ರ ಲೈಫ್ ತುಂಬಾ ಚೆನ್ನಾಗಿ ಬರುತ್ತೆ ಸರ್.
ಓಕೆ. ಹಾ ಹಾ ಓಕೆ.
ಆ ಸ್ಮೆಲ್ ಬರೋದಾಗಿರ್ಲಿ, ಬ್ಯಾಡ್ ಸ್ಮೆಲ್ ಬರೋದಾಗಿರ್ಲಿ, ಆ ತರದ್ದು ಯಾವ್ದೇ ತರದ್ದು ಬರೋದಿಲ್ಲ.
ಹ್ಮ್ ಹ್ಮ್
ಯಾವ್ದೇ ಕಾರಣಕ್ಕೂ ಯಾವ್ದು ಈಗ ಸೀಡ್ಸ್ ತಗೊಂಬರ್ತಿದ್ವಿ ಅಂತಂದ ಹೇಳಿದ್ರು ಸಹ ಮಾಯಿಶ್ಚರ್ ಇಲ್ದಂಗೆ ಡೌನ್ ಮಾಡ್ಕೊಂಡೆ ತಗೊಂಡ್ಬೇಕು.
ಹ್ಮ್
ಒಂದ್ ದಿವಸ ಅಥವಾ ಎರಡು ದಿವಸ ಬಿಸಿಲಲ್ಲಿ ಹಾಕೊಂಡೆ ತಗೊಂಬಂದ್ರೆ ತುಂಬಾ ಅನುಕೂಲ ಸರ್.
ಹ್ಮ್ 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 ಓಕೆ ಸಿದ್ದೇಶಣ್ಣವ್ರೆ, ಒಂದ್ಸರಿ ಕೊಬ್ಬರಿ ಹಾಕಿದ್ರ ಇದು ಕೊಬ್ಬರಿ ಎಲ್ಲ ಪೂರ್ತಿಯಾಗಿ ಮಿಷಿನ್ ಆಫ್ ಮಾಡಿ ನಾವೇನು ಹಿಂಡಿ ಬರುತ್ತೆ ತೆಗಿಯೋ ಟೈಮ್ ಬರುತ್ತಲ್ವಾ, ಒಂದ್ಸರಿ ಹಾಕಿದ್ಮೇಲೆ ಎಷ್ಟು ನಿಮಿಷ ಬೇಕಾಗುತ್ತೆ ಇದು ನಾರ್ಮಲ್ ಆಗಿ
ಹಾ ಸರ್. ಹ್ಮ್ ಹ್ಮ್ ಸರ್, ಒಂದ್ಸಲ ಹಾಕಿದಾಗ ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ಬೇಕಾಗುತ್ತೆ ಸರ್. ನಲ್ವತ್ತೈದರಿಂದ ಐವತ್ತು ನಿಮಿಷ ಬೇಕಾಗುತ್ತೆ. ನಲ್ ಹೌದು ಸರ್, ಹೌದು.
ಹೆಚ್ಚು ಕಮ್ಮಿ? ಅದು ಕೊಬ್ಬರಿ ಮೇಲೂ ಡಿಪೆಂಡ್ ಆಗುತ್ತೆ.
ಕೊಬ್ಬರಿ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹಾ ಹಾ
ಕೊಬ್ಬರಿ ತುಂಬಾ ಚೆನ್ನಾಗಿದೆ, ತುಂಬಾ ಒಣಗಿದೆ ಅಂತಂದ ಹೇಳಿದ್ರೆ ಒಂದು ನಲ್ವತ್ತು ನಿಮಿಷದೊಳಗೆ ಆಗೋಗ್ಬಿಡುತ್ತೆ.
ಓಕೆ ಓಕೆ.
ಅಥವಾ ಹಸಿ ಸ್ವಲ್ಪ ಜಾಸ್ತಿ ಇತ್ತು ಅಂತಂದ ಹೇಳಿದ್ರೆ ಐವತ್ತು ನಿಮಿಷ ಬೇಕಾಗುತ್ತೆ, ಅಥವಾ ಐವತ್ತೈದು ನಿಮಿಷನೂ ಸಹ ಬೇಕಾಗುತ್ತೆ.
ಹಾ ಹಾ ಹಾ
ಕೊಬ್ಬರಿ ಮೇಲೆ ಡಿಪೆಂಡ್ ಅಪನ್ ಸೀಡ್ಸ್ ಮೇಲೆ ಡಿಪೆಂಡ್ ಸರ್.
ಓಕೆ.
ಶೇಂಗಾ ಆಗಿರ್ಲಿ ಅಥವಾ ಕೊಬ್ಬರಿ ಆಗಿರ್ಲಿ, ಯಾವ್ದೇ ತರದ್ದು ಸ್ವಲ್ಪ ಮಾಯಿಶ್ಚರ್ ಡೌನ್ ಇದೆ ಅಂತ ಹೇಳಿದ್ರೆ ಬೇಗ ಆಗ್ಬಿಡುತ್ತೆ.
ಹಾ ಹಾ ಓಕೆ.
ಹ್ಮ್.
ಸ್ನೇಹಿತರೆ, ಏನು ಕೊಬ್ಬರಿ ಹಾಕ್ತಿದ್ದಾರೆ ಇವರು ಆದರ್ಶಣ್ಣವರು, ಇವರು ಮನೆಯಲ್ಲೇ ಬೆಳೆದಿರ್ತಕ್ಕಂಥ ಕೊಬ್ಬರಿ ತಂದಿದ್ದಾರೆ. ಅವ್ರು ಪರಿಚಯ ಮಾಡ್ಕೊಂಡು ಮಾಹಿತಿ ತಗೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ಸರ್, ಆದರ್ಶ್ ಅಂತೇಳಿ, ಇಲ್ಲೇ ಮಾಡ್ನಾಯಕನಹಳ್ಳಿ, ಹತ್ತು ಕಿಲೋಮೀಟರ್
ಸರ್ ಯಾವ ಊರು ನಿಮ್ದು? ಹಾಂ ಓಕೆ ಸರ್. ಈ ಗಾಣದ ಎಣ್ಣೆನ ಎಷ್ಟು ವರ್ಷದಿಂದ ಯೂಸ್ ಮಾಡ್ತಿದ್ದೀರಾ ಸರ್?
ಸರ್. ನಾವು ಸುಮಾರು ಅಂದ್ರೆ ಒಂದು ಮೂರು ವರ್ಷದಿಂದ ಯೂಸ್ ಮಾಡ್ತಿದೀವಿ. ಬಟ್ ನಮಗೆ ಇವ್ರ ಪರಿಚಯ ಆಗಿ ಒಂದೂವರೆ ವರ್ಷ ಆಯ್ತು.
ಹಾಂ ಹಾಂ
ಅಂದ್ರೆ ನಂದೇ ಓನ್ ತೋಟದೊಳಗಿಂದ ತಗೊಂಬಂದ್ ಕೊಡ್ರಿ ಹಾಕ್ಸ್ಕೊಂಡು ತಗೊಂಡು ಹೋಗ್ತಿದ್ದೀವಿ ಸರ್.
ಹಾಂ ಓಕೆ. ನೀವು ಮನೆಯಲ್ಲಿ ಜಮೀನಲ್ಲಿ ಬೆಳೆದಿರ್ತಕ್ಕಂಥ ತೆಂಗಿನ ಗಿಡದಲ್ಲಿ ಬೆಳೆತಕ್ಕಂಥ ಕೊಬ್ಬರಿ ತರ್ತೀರಾ, ಹಾಕಿಸ್ಕೊಂಡು ಇದನ್ನೇ ಬಳಸ್ತಾ ಇದ್ದೀರಾ?
ಹೌದು ಸರ್, ಹೌದು ಸರ್, ಹೌದು
ಓಕೆ ಸರ್, ನಿಮಗೆ ಈ ಗಾಣದ ಎಣ್ಣೆ ಯೂಸ್ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು, ಯಾವಾಗಲಿಂದ ಸ್ಟಾರ್ಟ್ ಮಾಡಿದ್ರಿ?
ಸರ್. ಪರ್ಟಿಕ್ಯುಲರ್ ಆಗಿ ಹೇಳ್ಬೇಕಂದ್ರೆ ಈಗ ನಾವು Cooking oil ಏನಾದ್ರೆ ಬಹಳ ಮಿಕ್ಸಿಂಗ್ ಇದೆ ಸರ್.
ಹ್ಮ್ ಹ್ಮ್
ಬಟ್ ಹಾರ್ಟ್ ಹಾರ್ಟ್ ಇದಾಗಿರ್ಬೋದು, ಕಿಡ್ನಿ ಇದಾಗಿರ್ಬೋದು, ಫ್ಯಾಟ್ ಆಗಿರ್ಬೋದು, ಪ್ರತಿ ಒಂದನು ಈಗ ಬರ್ತಿರೋದೇ ಮಿಕ್ಸಿಂಗ್ ಎಣ್ಣೆಯಿಂದ ಬಹಳ ಡೇಂಜರ್ ಇದೆ.
ಹ್ಮ್ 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 ಓಕೆ ಓಕೆ
ಹಾಗಾಗಿ ಕೆಲವು ಎಲ್ಲ ಬೇರೆ ನಮ್ಮ ಸ್ನೇಹಿತರು ಎಲ್ಲ ಯೂಸ್ ಮಾಡ್ತಿರೋದು ನೋಡಿ ನಾವು ದಾವಣಗೆರೆಯಲ್ಲೆಲ್ಲ ನೋಡ್ಕೊಂಡ್ ಬಂದ್ಮೇಲೆ ಆ, ಈಗ ನಮ್ಮ ತೋಟದಿಂದನೇ ನಾವು ಹಾಕ್ಸ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್ ಓಕೆ ಹಾ ಓಕೆ ಅಣ್ಣಾವ್ರೆ, ನನ್ನ ಸಾಂಪ್ರದಾಯಿಕವಾಗಿ ಮೊದ್ಲಿಂದ ನಮ್ಮ ಕಡೆ ಎಲ್ಲ ಶೇಂಗಾ ಎಣ್ಣೆ ಬಳಸ್ತೀವಿ, ಕೊಬ್ಬರಿ ಎಣ್ಣೆ ಬಳಸಲ್ಲ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಈಗ ನೀವು ಅಡಿಗೆಗೂ ಕೊಬ್ಬರಿ ಎಣ್ಣೆ ಬಳಸ್ತೀರ, ಪ್ರತಿಯೊಂದು ಕೊಬ್ಬರಿ ಎಣ್ಣೆ ಬಳಸ್ತೀರಾ. ಆ, ಮಾಮೂಲಿ ಎಣ್ಣೆಗೂ ಈ ಕೊಬ್ಬರಿ ಎಣ್ಣೆಗೂ ಏನ್ ಡಿಫ್ರೆನ್ಸ್ ಬರುತ್ತೆ? ನೀವು ಅದಕ್ಕೆ ಹೆಂಗ್ ಅಡ್ಜಸ್ಟ್ ಹಾಕೊಂತ ಹೋದ್ರಿ? ಆ, ಅದ್ರ ಸ್ವಲ್ಪ ಮಾಹಿತಿ ಕೊಡ್ರಿ. ಸ್ವಲ್ಪ ಸ್ಮೆಲ್ ಅಂತಾರೆ.
ಸರ್, ಸ್ಮೆಲ್ ಏನಿರಲ್ಲ ಸರ್. ಬಟ್ ನಾವು ಇದನ್ನ ಮಾಡಿಸ್ಕೊಂಡು ಹೋದ್ಮೇಲೆ ಒಂದ್ ಎರಡರಿಂದ ಮೂರ್ ದಿವಸ ಡ್ರೈ ಬಿಸಿಲಿಗೆ ಡ್ರೈ ಮಾಡ್ಬ ಅಂದ್ರೆ ಕಾಯಿಸ್ಬೇಕು.
ಓಕೆ ಓಕೆ
ಕಾಯಿಸಿದ್ರೆ ಏನಾಗುತ್ತಂದ್ರೆ ಮೇಲ್ಗಡೆ ಕೆಳಗಡೆ ಏನ್ ಲೇಯರ್ ಇರುತ್ತೋ ಸ್ವಲ್ಪ ವೇಸ್ಟ್ ಇರುತ್ತೆ, ಕೆಳಗಡೆ ಹೋಗುತ್ತೆ.
ಹಾ ಹಾ ಓಕೆ
ಒಂದು ಹತ್ತು ದಿವಸ ಅಲ್ಲ ಹದಿನೈದು ದಿವಸ ಅಂದ್ರೆ ನಾವು ಆ ಎಣ್ಣೆಗೆ ನಾವು ಅಡ್ಜಸ್ಟ್ ಆಗ್ಬಿಡ್ತೀವಿ.
ಹ್ಮ್ ಹ್ಮ್
ಬಟ್ ಆ ಎಣ್ಣೆಗೂ ಈ ಎಣ್ಣೆಗೆ ಏನಂದ್ರೆ ಆ ಎಣ್ಣೆ ತಿಂದ್ರೆ ನಮಗೆ ಸ್ವಲ್ಪ ಏನಾದ್ರು ಉಪಯೋಗಿಸಿದ್ರು ಬಹಳ ಗ್ಯಾಸ್ಟ್ರಿಕ್ ಸಿಂಪ್ಟಮ್ ಎಲ್ಲ ಬಹಳ ಇರ್ತಿತ್ತು.
ಹ್ಮ್ ಹ್ಮ್
ಬಟ್ ಇದಂದ್ರೆ ಅದು ಮೂರ್ ಸ್ಪೂನ್ ಹಾಕಿದ್ರೆ ಇದು ಒಂದ್ ಸ್ಪೂನ್ ಹಾಕಿದ್ರೆ ಸಾಕು ಅಡುಗೆಗೆ.
ಹಾ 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 ಓಕೆ ಓಕೆ ಅಣ್ಣಾವ್ರೆ, ಇವತ್ತು ಎಷ್ಟು ಕೆಜಿ ತಂದಿದ್ರಿ ನೀವು ಕೊಬ್ಬರಿನ?
ಸರ್, ನಾನೀಗ ಹದಿನಾರು ಕೆಜಿ ತಗೊಂಡ್ಬಂದಿನಿ.
ಓಕೆ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ? ಈಗ ಒಂದ್ಸರಿ ಹಾಕಿಸ್ಕೊಂಡು ಹೋದ್ರೆ ಎಷ್ಟು ದಿವಸ ಬರುತ್ತೆ ನಿಮ್ಗೆ?
ಈಗ ನಮ್ಮ ಮನೇಲಿ ಐದ್ ಜನ ಇದೀವಿ ಸರ್.
ಓಕೆ
ನಮ್ಮ ಅಪ್ಪ, ಅಮ್ಮ, ನಾನು, ನಮ್ಮ ಮನೆಯವ್ರ ಮಗ ಇದೀವಿ.
ಹಾ ಓಕೆ
ಈಗ ಇದನ್ನ ಇಷ್ಟು ಹಾಕ್ಸ್ಕೊಂಡು ಹೋದ್ರೆ ಎರಡು ಎರಡೂವರೆ ತಿಂಗಳು ಬರುತ್ತೆ ಸರ್. ಬಟ್
ಓಕೆ ಈಗ ನೀವು ಅಡಿಗೆ ಪೂರ್ತಿ ಕೊಬ್ಬರಿ ಎಣ್ಣೆಲ್ಲೇ ಮಾಡೋದು?
ಪ್ರತಿಯೊಂದು ಇದ್ರಲ್ಲೇ ಸರ್. ಏನೇ ಒಂದು ಕರೀದು ಇರ್ಬೋದು, ಒಬ್ಬಟ್ಟಾಗಿರ್ಬೋದು, ಬಟ್ ನಾವ್ ಏನೇ ಉಪಯೋಗಿಸಿದ್ರು ಪ್ರತಿಯೊಂದು ಇದ್ರಲ್ಲೇ ಮಾಡೋದು
ಹಾ ಹಾ ಓಕೆ ಸರ್, ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು ಈ ಗಾಣದ ಎಣ್ಣೆ ಬಗ್ಗೆ ಆಗ್ಲಿ, ಓಕೆ ಇಲ್ಲಿಂದ ನಾರೋ ತಗೊಂಡೋಗ್ಲಿ ಅಥವಾ ಮನೆಯಿಂದ ನಾರೋ ತಂದು ಹಾಕಿಸ್ಕೊಂಡು ಹೋಗ್ಲಿ, ಆರೋಗ್ಯ ದೃಷ್ಟಿಯಿಂದ ಗಾಣದ ಎಣ್ಣೆ ಬಗ್ಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್. ಜನಗಳು ಏನಂತಂದ್ರೆ ಲ- ಈ ಕಡಿಮೆ ರೇಟಿಗೆ ಸಿಗಂತ ಎಣ್ಣೆಗಳು ತಿಂದು ಆರೋಗ್ಯ ಹಾಳು ಮಾಡಕ್ಕಿಂತ ಈ ತರದ್ದು ಎಣ್ಣೆನ ಉಪಯೋಗಿಸಿ ನಾಲ್ಕು ಜನ ಚೆನ್ನಾಗಿ ಬದುಕ್ಬೇಕು ಅನ್ನೋದು ನನ್ನ ಆಸೆ.
ಹ್ಮ್ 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 ಹಾ ಓಕೆ ಸರ್. ಸರ್, ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರಿ, ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದ ಸರ್, ಧನ್ಯವಾದ.
ಓಕೆ ಶ್ರೀಶಣ್ಣ, ಇದು ಆಯ್ತಾ ಈಗ ರುಬ್ಬಿದ್ದು?
ಹಾ ಸರ್, ಪೂರ ಆಗಿದೆ
ಓಕೆ ಓಕೆ ಡ್ರೈ ಆದ್ಮೇಲೆ ಯಾವ ತರ ಇರುತ್ತೆ ಇದು?
ಸರ್. ಈ ತರ ಹಿಂಡಿ ಇರುತ್ತೆ ನೋಡಿ ಸರ್. ಪೂರ ಕಂಪ್ಲೀಟ್ ಆದ್ಮೇಲೆ ಎಣ್ಣೆ ಫುಲ್ ಡ್ರೈ ಆದ್ಮೇಲೆ ಈ ತರ ಹಿಂಡಿ ಇರುತ್ತೆ.
ಹಾ ಹಾ ಹಾ
ಇಷ್ಟು ಆ, ಪೂರ ಹತ್ತ ಇದರಲ್ಲಿ ಏನು ಯಾವ್ದೇ ಕಾರಣಕ್ಕೂ ಎಣ್ಣೆ ಇರಲ್ಲ.
ಹಾ ಹಾ
ಇಷ್ಟು ಹತ್ತ ತಿರುವಿರುತ್ತೆ.
ಓಕೆ
ಇದನ್ನ ಇಲ್ಲೇ ಹಸುಗಳಿಗೆ ಫೀಡ್ಗಳಿಗೆ ಕೊಡ್ತೀವಿ ಸರ್.
ಓಕೆ ಇದು ಎಷ್ಟು ಕೆಜಿ ಹಾಕಿದ್ರೆ ಆಗ್ಲೇ ಇದನ್ನ?
ಸರ್, ನಾವು ಹದಿನಾರು ಕೆಜಿ ಹಾಕಿದ್ವಿ.
ಓಕೆ, ಈಗ ಎಣ್ಣೆ ಎಷ್ಟು ಬಂದಿರ್ಬೋದು? ತುಂಬಿದೆ ಕೊಳಗ, ಇದು ಸಣ್ಣ ಕೊಳಗ.
ಹಾ ಸರ್, ಹೌದು. ಇದು ಹತ್ತುವರೆ ಲೀಟ್ರು, ಹನ್ನೊಂದು ಲೀಟರ್ ಎಣ್ಣೆ ಇದೆ ಸರ್.
ನಿಯರ್ ಹತ್ತತ್ರ ಹನ್ನೊಂದು ಲೀಟರ್ ಐತೆ.
ಹನ್ನೊಂದು ಲೀಟರ್ ಆಯ್ತು ಸರ್.
ಹದಿನಾರು ಕೆಜಿ ಕೊಬ್ಬರಿಗೆ ಇಷ್ಟು ಬಂದಿದೆ.
ಹನ್ನೊಂದು ಲೀಟರ್ ಎಣ್ಣೆ ಬಂದಿದೆ ಸರ್.
ಓಕೆ,
ಹ್ಮ್
ಹತ್ತು ಆರ್ನೂರ ಐವತ್ತು ಬಂದೈತೆ.
ಹ್ಮ್ ಹತ್ತು ಕೆಜಿ ಆರ್ನೂರ ಐವತ್ತು ಗ್ರಾಮ್ ಅದು ಇದು ಕಂಟೈನರ್ ಹೋದ್ರು ಹತ್ತು ಕೆಜಿ ಅಂತ ಪಕ್ಕ ಸರ್, ಪಕ್ಕ ಸಿಗುತ್ತೆ ಹತ್ತು.
ಹ್ಮ್ ಓಕೆ ಸಿದ್ದೇಶಣ್ಣರೇ, ಕೊಬ್ಬರಿ ಹಾಕಿದ್ರಿ ಹದಿನಾರು ಕೆಜಿ, ಈಗ ಎಣ್ಣೆ ಬಂದಿದೆ, ಎಷ್ಟು ತೂಕ ಬಂತಿದು?
ಹಾ ಸರ್, ಹೌದು ಸರ್. ಅದು ಹದಿನಾರು ಕೆಜಿ ಕೊಬ್ಬರಿ ಹಾಕಿದ್ವಿ.
ಓಕೆ
ಹದಿನಾರು ಕೆಜಿಗೆ ಹತ್ತು ಕೆಜಿ ಐನೂರ ಐವತ್ತು ಗ್ರಾಮ್ ಬಂದಿದೆ.
ಓಕೆ
ಅದರಲ್ಲೇ ಐನೂರ ಐವತ್ತು ಗ್ರಾಮ್ ಕಂಟೈನರ್ ಇದೆ.
ಓಕೆ
ಹತ್ತು ಅರ್ಧ ಕೆಜಿ ಕಂಟೈನರ್ ತೆಗೆದ್ರು ಹತ್ತು ಕೆಜಿ ಲೆಕ್ಕ ಸಿಗುತ್ತೆ ಸರ್. ಅದು ಕೆಜಿ ಲೆಕ್ಕದಲ್ಲಿ ಹತ್ತು ಕೆಜಿ ಆದ್ರೆ ಅದು ಲೀಟರ್ ಲೆಕ್ಕದಲ್ಲಿ ಹೇಳಿದ್ರೆ ಹನ್ನೊಂದು ಲೀಟರ್ ಎಣ್ಣೆ ಬರುತ್ತೆ ಸರ್.
ಹಾಂ, ಓಕೆ. ಇವ್ರಿಗೆ ಓಕೆ ಓಕೆ. ಇವ್ರು ಇದನ್ನ ಮನೆ ತಗೊಂಡೋದ್ಮೇಲೆ ಬಿಸಿಲಲ್ಲಿ ಎಷ್ಟು ದಿವಸ ಇಡಬೇಕಾಗುತ್ತೆ?
ಹದಿನಾರು ಕೆ ಸರ್ ಇದನ್ನ ಬಿಸಿಲಲ್ಲಿ ಇದೇ ತರ ಸ್ಟೀಲ್ ಪಾತ್ರೆಯಲ್ಲಿ ಅಥವಾ ಕಂಟೈನರ್ ಅಲ್ಲಿ ಮೂರರಿಂದ ನಾಲ್ಕು ದಿವಸ ಬಿಸಿಲಿಗೆ ಇಡಬೇಕಾಗುತ್ತೆ.
ಹಾಂ ಹಾಂ
ಅಥವಾ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು.
ಹಾಂ ಹಾಂ ಓಕೆ.
ಈ ಪ್ಲಾಸ್ಟಿಕ್ ಬಿಸಿಲಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಮೆಲ್ಟ್ ಆಗಂತ ಚಾನ್ಸಸ್ ತುಂಬಾ ಇರುತ್ತೆ, ಅಬ್ಸರ್ವೇಷನ್ ಆಗುತ್ತೆ, ಮತ್ತೆ ಇದು ಎಣ್ಣೆ ಸ್ಮೆಲ್ ಆಗಂತ ಚಾನ್ಸಸ್ ತುಂಬಾ ಇರುತ್ತೆ.
ಅಬ್ಸರ್ವೇಷನ್ ಆಗುತ್ತೆ ಸ್ವಲ್ಪ ಪರ್ಸೆಂಟೇಜ್. ಹ್ಮ್ ಹ್ಮ್
ಹಂಗಾಗಿ ಸ್ಟೀಲ್ ಪಾತ್ರೆ ಅಥವಾ ಕಂಟೈನರ್ ಅಥವಾ ಈ ತರ ಬಾಕ್ಸ್ ಅಲ್ಲಿ ಹಾಕಿದ್ರೆ ತುಂಬಾ ಅನುಕೂಲ ಆಗುತ್ತೆ ಸರ್.
ಓಕೆ. ಈಗ ನಾನು ನೋಡಿದೆ, ಅಬ್ಸರ್ವ್ ಮಾಡ್ದಂಗೆ ಅವ್ರು ಬಂದ್ಬಿಟ್ಟು ಒಂದ್ ಗಂಟೆ ಆಯ್ತು.
ಹೌದು ಸರ್, ಹೌದು.
ಓಕೆ. ಈಗ ಕೊಬ್ಬರಿ ಹಾಕಿಸ್ಕೋಬೇಕು ಅಂತಂದ್ರೆ ಅವ್ರಿಗೆ ಸ್ವಲ್ಪ ನಿಮ್ ಮುಂಚೆನೆ ಕಾಂಟ್ಯಾಕ್ಟ್ ಮಾಡ್ಕೊಂಡೇ ಬಂದ್ರೆ ಒಳ್ಳೇದು ಅನ್ಸುತ್ತಲ್ಲ?
ಅಂದ್ರೆ ನಮ್ದು ಎನಿ ಟೈಮ್ ನಾವು ಹಾಕ್ತಾ ಇರ್ತೀವಿ.
ಹಾ
ಒಂದ್ ತಾಸು ಮುಂಚಿತವಾಗಿ ಆ ತರ ಫೋನ್ ಮಾಡ್ಕೊಂಬಂದ್ರೆ ತುಂಬಾ ಅನುಕೂಲ. ಅವರು ಕಾಯಂತ ಸಮಯ ಉಳಿಯುತ್ತೆ ಅವ್ರಿಗೆ.
ಹಾ ಅಂದ್ರೆ ಒಂದ್ಸರಿ ನಾರ್ಮಲ್ ಸ್ಟಾರ್ಟ್ ಮಾಡಿದ್ರೆ ಒಂದ್ ಗಂಟೆನಾರು ಕಾಯ್ಬೇಕಾಗುತ್ತೆ.
ಹೌದು ಸರ್, ಹೌದು. ಕೊಬ್ಬರಿ ಹಾಕಿದ್ವಿ ಅಂತ ಹೇಳಿದ್ರೆ ನಲ್ವತ್ತರಿಂದ ಐವತ್ತು ನಿಮಿಷ ಆಗುತ್ತೆ, ಅಥವಾ ಶೇಂಗಾ ಹಾಕಿದ್ರೆ ಒಂದ್ ಗಂಟೆ ಒಂದ್ ಗಂಟೆ ಆಗುತ್ತೆ, ಅಥವಾ ಒಂದ್ ಗಂಟೆ ಹತ್ತು ನಿಮಿಷ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಅಡ್ವಾನ್ಸ್ ಆಗಿ ಫೋನ್ ಮಾಡ್ಕೊಂಬಂದ್ರೆ ಅನುಕೂಲ. ಅಥವಾ ಇಲ್ಲ ಅಂತಂದ್ರೆ ಹಾಗೆ ಬರ್ತೀವಿ ಅನ್ನೋದಾದ್ರೆ ಏನ್ ತೊಂದರೆ ಇಲ್ಲ, ಹಾಗೆ ಬಂದ್ರು ಸಹ ನಾವು ಹಾಕೊಡ್ತೀವಿ ಅಂತ ತೊಂದರೆ ಇಲ್ಲ.
ಓಕೆ ಓಕೆ.
ಹ್ಮ್
ಇದು ಕೊಬ್ಬರಿ ಆದ್ರೆ ಮಿನಿಮಮ್ ಎಷ್ಟು ತರಬೇಕಾಗುತ್ತೆ ಮಿಷಿನ್ ಸ್ಟಾರ್ಟ್ ಮಾಡಿ ಹಾಕ್ಲಿಕ್ಕೆ? ಶೇಂಗಾ ಆದ್ರೆ ಎಷ್ಟು ತರಬೇಕಾಗುತ್ತೆ?
ಸರ್, ಮಿನಿಮಮ್ ಅಂದ್ರೆ ಎಂಟರಿಂದ ಹತ್ತು ಕೆಜಿ ಕಂಪಲ್ಸರಿ ಬೇಕಾಗುತ್ತೆ.
ಹಾ
ಆ, ಶೇಂಗಾ ಆಗಿರ್ಲಿ ಅಥವಾ ಕೊಬ್ಬರಿ ಆಗಿರ್ಲಿ ಅಥವಾ ಸೂರ್ಯಕಾಂತಿ ಆಗಿರ್ಲಿ ಅಥವಾ ಎಳ್ಳಾಗಿರ್ಲಿ, ಯಾವುದೇ ತರದ ಸೀಡ್ಸ್ ತಂದ್ರು ಸಹ ಎಂಟರಿಂದ ಹತ್ತು ಕೆಜಿ ಕಂಪಲ್ಸರಿ ಬೇಕಾಗುತ್ತೆ.
ಹ್ಮ್ ಹ್ಮ್ ನೀವು ಹಾಕ್ಕೊಡ್ತೀರಾ ತಂದ್ರೆ?
ಹೌದು ಹೌದು ಸರ್, ಹೌದು. ಹ್ಮ್
ಓಕೆ. ಸಿದ್ದೇಶಣ್ಣವ್ರು, ಈಗ ಆದರ್ಶ್ ಅಣ್ಣವರು ಕೊಬ್ಬರಿ ಎಣ್ಣೆ ಹಾಕಿಸ್ಕೊಂಡು ಹೋದ್ರು ನೋಡಿದ್ವಿ.
ಆರು ಕೆಜಿ.
ಹದಿನಾರು ಕೆ ಜಿಗೆ ಕೆ ಜಿ ಲೆಕ್ಕದಾಗಾದ್ರೆ ಎಣ್ಣೆ ಹತ್ತುವರೆ ಕೆ ಜಿ ಬಂತು.
ಹೌದು ಸರ್, ಹೌದು.
ಲೀಟರ್ ಲೆಕ್ಕದಾಗಾದ್ರೆ ಹನ್ನೊಂದು ಬರುತ್ತೆ ಅಂತ ಹೇಳಿದ್ರಿ.
ಹನ್ನೊಂದು ಲೀಟರ್ ಆಗುತ್ತೆ ಸರ್, ಹೌದು. ಹ್ಮ್
ಓಕೆ. ನೀವು ಹೊರಗಡೆಯಿಂದ ಬಂದರ್ಗೂ ಹಾಕೊಡ್ತೀವಿ ಅಂತ ಹೇಳಿದ್ರಿ, ಮಿನಿಮಮ್ ಇಷ್ಟು ತರಬೇಕು ಅಂತ ಹೇಳಿದ್ರೆ.
ಹೌದು ಸರ್, ಹೌದು. ಹ್ಮ್ ಹ್ಮ್
ಓಕೆ. ಇವರು ಅವ್ರ ಮನೆಯಲ್ಲಿ ಪೂರ್ತಿಯ ಕೊಬ್ಬರಿ ಎಣ್ಣೆನೇ ಉಪಯೋಗಿಸ್ತಾರ? ಯಾವ್ಯಾವ ತರ ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ, ಯಾವ್ಯಾವ ತರ ಸ್ವಲ್ಪ ಕೊಬ್ಬರಿ ಎಣ್ಣೆ ಬಗ್ಗೆ ಮಾಹಿತಿ ಕೊಡ್ರಿ.
ಸರ್, ಅವರು ಮನೇಲಿ ಹೆಚ್ಚು ಕಮ್ಮಿ ಈಗ ಒಂದೂವರೆ ವರ್ಷ ಆಯ್ತು ನಮ್ ಗಾಣದ ಮಾಡಕ್ ನಮ್ ಗಾಣ ಆದ್ಕಿಗೂ ಅವರು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಅಡುಗೆಗೆ ಅಥವಾ ಕರೀಲಿಕ್ಕೆ ಅಥವಾ ಮಕ್ಕಳಿಗೆ ಮಸಾಜ್ ಮಾಡ್ಲಿಕ್ಕೆ ಅಥವಾ ತಲೆಗೆ ಹಚ್ಚಲಿಕ್ಕೆ ಸಹ ಅಥವಾ ಬಾಯಿ ಮುಕ್ಕಳಿಸ್ಲಿಕ್ಕೂ ಸಹ, ಫುಲ್ಲಿಂಗ್ ಅಂತಂದು ಏನ್ ಹೇಳ್ತೀವಲ್ಲ, ಮಾರ್ನಿಂಗ್ ಟೈಮಲ್ಲಿ ಬಾಯಿ ಕ್ಲೀನ್ ಮಾಡ್ಲಿಕ್ಕೆ ಅದಕ್ಕೆಲ್ಲ ಸಹ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಿದ್ದಾರೆ ಸರ್.
ಹ್ಮ್ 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 ಹಾ ಹ್ಮ್ ಹ್ಮ್ ಹಾ
ಅದು ನಾವು ಏನು ಒಗ್ಗರಣೆ ಹಾಕುವಂತ ಮೂಮೆಂಟ್ ಅಲ್ಲಿ ಅದು ಸ್ವಲ್ಪ ಸ್ಮೆಲ್ ಬರುತ್ತೆ, ಕಾಯಿ ಕಾಯ್ತಿರುತ್ತಲ್ಲ, ಕಾದಿರ್ತಕ್ಕಂಥ ಟೈಮಲ್ಲಿ ಅದು ಸ್ವಲ್ಪ ಒಗ್ಗರಣೆ ಹಾಕುವಾಗ ಸ್ಮೆಲ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಅಡುಗೆ ಯೂಸ್ ಊಟ ಆದ ನಂತರ ಊಟ ಮಾಡುವಾಗ ಅಲ್ಲಿ ಯಾವ್ದೇ ತರದ್ದು ಯಾವ ಎಣ್ಣೆಯಿಂದ ಮಾಡಿರ್ತಕ್ಕಂಥದ್ದು ಗೊತ್ತಾಗೋದಿಲ್ಲ.
ಹ್ಮ್ ಗೊತ್ತಾಗಲ್ಲ.
ಅದು ಕರಿಯುವಾಗ ಅಥವಾ ಕರಿಯುವಾಗ ನಾವೇನಾರ ಈಗ ಮೆಣಸಿಕಾಯಿ ಏನಾರ ಕರಿತೀವಿ ಅಥವಾ ಪಕೋಡ ಮಾಡ್ತಿದೀವಿ ಅಂತ ಹೇಳೋದಾದ್ರೆ ಆ ಟೈಮಲ್ಲಿ ಮಾತ್ರ ಸ್ವಲ್ಪ ಕರಿ ಮನೆಯಲ್ಲೇ ಸ್ಮೆಲ್ ಬರುತ್ತೆ, ಸ್ವಲ್ಪ ಲೈಟ್ ಆಗಿ ಸ್ಮೆಲ್ ಬರುತ್ತೆ.
ಹ್ಮ್ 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 ಹ್ಮ್
ಅಡುಗೆಗೆ ಯೂಸ್ ಮಾಡೋ ಊಟ ಮಾಡುವಾಗ ಯಾವ್ದೇ ತರದ ಸ್ಮೆಲ್ ಬರಲ್ಲ.
ಹ್ಮ್ ಹ್ಮ್
ತುಂಬಾ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದು ತುಂಬಾ ಒಳ್ಳೇದು ಸರ್.
ಓಕೆ. ಇಲ್ಲಿ
ಸರ್, ಇವತ್ತು ನಮ್ಮ ನಾವು ನಮ್ಮ ಚಿತ್ರದುರ್ಗ ಭಾಗದಲ್ಲಿ ಶೇಂಗಾ ಜಾಸ್ತಿ ಯೂಸ್ ಮಾಡೋದ್ರಿಂದ ಅಥವಾ ಶೇಂಗಾ ತುಂಬಾ ಜ ಎಲ್ಲರಿಗೂ ಸಹ ಪರಿಚಯ ಇದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್
ಮ- ಶೇಂಗಾ ಪರಿಚಯ ಇರೋದ್ರಿಂದ ಒಂದು ಅರವತ್ತು ಪರ್ಸೆಂಟ್, ಅರವತ್ತರಿಂದ ಅರವತ್ತೈದು ಅರವತ್ತೈದು ಪರ್ಸೆಂಟ್ ಶೇಂಗಾ ಎಣ್ಣೆನೇ ಯೂಸ್ ಮಾಡ್ತಾರೆ.
ಹ್ಮ್. ಶೇಂಗಾ
ಅಂದ್ರೆ ಅವರೇ ತಗೊಂಬಂದು ಕೆಲವರು ಹಾಕ್ಸ್ಕೊಂಡು ಹೋಗ್ತಾರೆ, ಅವರು ಬೆಳೆದಿರ್ತಕ್ಕಂಥದ್ನ.
ಹ್ಮ್ ಹ್ಮ್
ಅಥವಾ ಇಲ್ಲ ನಮಗೆ ನಾವು ಬೆಳೆದಿಲ್ಲ ಅಂತ ಹೇಳಿದ್ರೆ ನಮ್ಮ ಹತ್ರ ಬಂದು ಪರ್ಚೇಸ್ ಮಾಡ್ಕೊಂಡು ಆ, ಹಾಕ್ಸ್ಕೊಂಡು ಹೋಗ್ತಾರೆ, ಕೂತದ್ದು ಕೂತಿದ್ದು ಹಾಕ್ಸ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಇನ್ ಕೆಲವರು ಆ ಈ ತರ ಅಫಿಷಿಯಲ್ ಅವರು ಅಥವಾ ಟೈಮ್ ಅಂದ್ರೆ ಸಮಯ ಸ್ವಲ್ಪ ನಮಗೆ ಬೇಗ ಹೋಗ್ಬೇಕು ಅಥವಾ ನಮಗೆ ಟೈಮ್ ಪಿಕಪ್ ಆಗಲ್ಲ ಅನ್ನೋರು ನಮ್ಮ ಹತ್ರ ಆರ್ಡರ್ ಮಾಡಿ ರೆಡಿ ಇರತಕ್ಕಂಥ ಎಣ್ಣೆನೇ ಯೂಸ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹಾ. ಹಾ ಓಕೆ.
ಆ ರೆಡ್ ಹ್ಮ್.
ನಿಮ್ಮ ಗಾಣದಲ್ಲಿ ಆ, ಕೊಬ್ಬರಿ ಎಣ್ಣೆ ಎಷ್ಟು ದಿವಸಕ್ಕೊಂದ್ಸರಿ ಹಾಕ್ತೀರಾ? ಯಾವ ತರ ಖಾಲಿ ಆಗುತ್ತೆ? ಅಂದ್ರೆ ಈಗ ಬಂದ ತಕ್ಷಣ ಈಗ ಪ್ಲಾಸ್ಟಿಕ್ ಬಾಟ್ಲಲ್ಲಿ ಇಟ್ಕೊಂಡಿದ್ದೀರಾ, ಅದೇ ತರನೇ ಟಿನ್ ಟಿನ್ಗಳಲ್ಲೂ ಇಟ್ಕೊಂಡಿದ್ದೀರಾ.
ಹ್ಮ್. ಹೌದು ಸರ್, ಹೌದು. ಹ್ಮ್
ಆ, ಜನ ಪ್ಲಾಸ್ಟಿಕ್ ಬಾಟಲ್ ಅಂತಂದ್ರೆ ಆ, ಯಾವತ್ತ ಮಾಡಿಟ್ಟಿದ್ದಾರೆ ಅನ್ನೋ ನಂಗಿರುತ್ತೆ. ಎಷ್ಟು ದಿವಸಕ್ಕೊಂದ್ಸರಿ ಗಾಣ ನೀವು ಹಾಕೊಂಡು ಇಟ್ಕೊಂತೀರಾ?
ಹೌದು ಹೌದು
ಖಾಲಿ ಆದಂಗೆ ಯಾವ ತರ?
ಸರ್, ನಾವು ನಾವು ಒನ್ ಟೈಮ್ ಹಾಕಿದ್ವಿ ಅಂತ ಹೇಳಿದ್ರೆ ಮಿಷಿನ್ಗೆ ಒಂದು ನೂರಿಂದ ನೂರ ಇಪ್ಪತ್ತು ಲೀಟರ್ ಒಂದ್ಸಲ ಪ್ರೊಡಕ್ಷನ್ ಮಾಡ್ತೀವಿ.
ಹ್ಮ್. ಓಕೆ,
ಅದು ಒಂದು ಒನ್ ವೀಕಿಗೆ ಆಗುತ್ತೆ.
ಒನ್ ವೀಕಿಗೆ ಆಗುತ್ತೆ.
ಒನ್ ವೀಕ್ಗೆ ಒಂದ್ ನೂರು ನೂರ ಇಪ್ಪತ್ತು ಲೀಟರ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಪೂರ್ವ ಕಂಪ್ಲೀಟ್ ಆಗತನ ನಾವು ಹಾಕೋದಿಲ್ಲ.
ಓಕೆ.
ಇನ್ನು ಇನ್ನೇನು ಖಾಲಿ ಆಗಂತ ಮೂಮೆಂಟ್ ಇದೆ, ಇನ್ನೊಂದ್ ಎರಡು ದಿವಸ ಆಗತ್ತ ಅನ್ನೋ ಸಿಚುವೇಶನ್ ಅಲ್ಲಿ ನಾವು ಪ್ರೊಸೆಸ್ ಮಾಡ್ತೀವಿ.
ಹ್ಮ್ ಹ್ಮ್. ಓಕೆ.
ಅದು ಖಾಲಿ ಆಗೋ ಅಷ್ಟೊತ್ತಿಗೆ ಮತ್ತೆ ಇದು ರೆಡಿ ಆಗಿರ್ಬೇಕು. ನಾವು ಇವತ್ತೇ ಹಾಕಿದ್ವಿ ಅಂತ ಹೇಳಿದ್ರೆ ಇವತ್ತೇ ಯೂಸ್ ಮಾಡಕ್ ಬರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಗಸಿ ಅನ್ನೋದು ಇದ್ದೇ ಇರುತ್ತೆ ಸರ್.
ಓಕೆ. ಹ್ಮ್
ನಾವು ಆ, ಕೃತಕವಾಗಿ ಫಿಲ್ಟರ್ ಮಾಡೋದ್ಕಿಂತ ನ್ಯಾಚುರಲ್ ಆಗಿ ಫಿಲ್ಟರ್ ಮಾಡೋದ್ರಿಂದ ಆ, ನಾವು ಫಿಲ್ಟರ್ ಹಾಕಿರಲ್ಲ.
ಹ್ಮ್
ಅದು ಫಿಲ್ ನ್ಯಾಚುರಲ್ ಫಿಲ್ಟರ್ ಆಗ್ಬೇಕು ಆಗ್ಬೇಕು ಅಂತ ಹೇಳಿದ್ರೆ ಎರಡರಿಂದ ಮೂರು ದಿವಸ ಬೇಕಾಗುತ್ತೆ.
ಹ್ಮ್ ಹ್ಮ್ ಓಕೆ.
ಹಂಗಾಗಿ ಎರಡು ದಿವಸ ಮುಂಚಿತವಾಗಿ ನಾವು ರೆಡಿ ಮಾಡ್ಕೊಂಡಿರ್ತೀವಿ, ಬಿಸಿಲಿಗೆ ಇಟ್ಟಿರ್ತೀವಿ ಸರ್.
ಅಂದ್ರೆ ಎರಡ್ ಮೂರ್ ದಿವಸ ಬಿಸಿಲಿಗೆ ಇಡಬೇಕು.
ಹೌದು
ಹಾ, ಹಂಗಾಗಿ ಎರಡ್ ಮೂರ್ ದಿವಸ ಮುಂಚೆ ಹಾಕ್ಯಂತೀರಾ.
ಹೌದು ಸರ್, ಹೌದು
ಅಂದ್ರೆ ನೀವೇನ್ ಹೇಳ್ತೀರ ಅಂದ್ರೆ ಏಳು ದಿವಸದಿಂದ ಹತ್ತು ದಿವಸದೊಳಗೆ ಖಾಲಿ ಆಗುತ್ತೆ, ಖಾಲಿ ಆದಂಗ್ ಖಾಲಿ ಆದಂಗ್ ಮಾತ್ರ ಹಾಕೊಂತೀರಾ.
ಹೌದು ಹೌದು ಹೌದು.
ಹಾ, ಓಕೆ.
ಸುಮ್ಮನೆ ಎಕ್ಸಸ್ ಈಗ ಸ್ಟಾಕ್ ಮಾಡಲ್ಲ ಸರ್, ಯಾವ್ದೇ ಕಾರಣಕ್ಕೂ ಸ್ಟಾಕ್ ಮಾಡಲ್ಲ.
ಸ್ಟಾಕ್ ಮಾಡೇನ್ ಇಡಲ್ಲ. ಹ್ಮ್ ಹ್ಮ್ ಯಾಕಂದ್ರೆ ಜನ ಒಳ್ಳೇದಕ್ಕೆ ಅಂತ ಹೇಳ್ರಿ ಹೇಳ್ರಿ.
ಯಾವಾಗ್ಲೂ ಫ್ರೆಶ್ ಆಗಿರ್ಲಿ ಅನ್ನೋದು ನಾವು ಒಂದು ಏನಂತಂದ ಹೇಳಿದ್ರೆ ಒಂದು ಉತ್ತಮವಾದ ಆರೋಗ್ಯಕ್ಕೆ ಆರೋಗ್ಯಕ್ಕೋಸ್ಕರ ನಾವು ಇಷ್ಟೆಲ್ಲ ಮ- ಇದ್ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಸುಮ್ನೆ ಇಷ್ಟೆಲ್ಲ ಬಡದಾಡಿ ಇಷ್ಟೆಲ್ಲ ಕಷ್ಟ ಬಿದ್ದು ಮಾಡಿ ಆ, ಒಂದು ಒಳ್ಳೆ ಸ- ಪರಿಮಳ ಇರ್ತಕ್ಕಂಥದ್ದು ಅಥವಾ ಕೆಟ್ಟ ಬ್ಯಾಡ್ ಸ್ಮೆಲ್ ಬರ್ತಕ್ಕಂಥದ್ದು ಆ ತರದ್ದೆಲ್ಲ ಎಣ್ಣೆ ಕೊಟ್ರೆ ಯಾರೂ ನಂಬೋದಿಲ್ಲ.
ಹ್ಮ್ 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 ನಿಮ್ದು ಗುಣಮಟ್ಟ ಅಥವಾ ಹೆಸರು ಕಳ್ಕೊಂತೀರಾ?
ಹಂಗಾಗಿ ಗುಣಮಟ್ಟ ಗುಣಮಟ್ಟ ಕಾಪಾಡಕ್ಕೋಸ್ಕರನೇ ನಾವು ಒಂದು ವಾರದ ಒಂದು ವಾರಕ್ಕೆ ಎಷ್ಟು ಆಗ ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರ ನಾವು ಯೂಸ್ ಮಾಡ್ತೀವಿ.
ಹ್ಮ್. ಎಲ್ಲಾ ಎಣ್ಣೆನೂ ಅದೇ ತರನೇ ಯೂಸ್ ಮಾಡ್ತಾರೆ.
ಹೌದು ಸರ್, ಹೌದು ಹೌದು.
ಹಾ, ಓಕೆ.
ಹ್ಮ್
ಸಿದ್ದೇಶ್ ಅಣ್ಣವರೇ, ಈಗ ಏನು ಆ, ಗಾಣದ ಎಣ್ಣೆ ತಯಾರಿಸ್ತಿದ್ರೆ ಅದ್ರ ಜೊತೆಗೆ ಕೆಲವೊಂದು ಸಾವಯವ ಬೆಲ್ಲ ಅಥವಾ ಸಿರಿಧಾನ್ಯಗಳನ್ನ ಇಟ್ಕೊಂಡಿದ್ದೀರಾ.
ಹ್ಮ್. ಹಾ ಸರ್, ಹೌದು.
ಆ, ಇದು ನ- ನೀವು ಯಾವ ತರ ರೈತರಿಂದ ತರಿಸ್ತೀರಾ, ಎಲ್ಲಿಂದ ತರಿಸ್ತೀರಾ, ಅದ್ರದ್ದು ಕ್ವಾಲಿಟಿ ಹೆಂಗಿರುತ್ತೆ, ಅದನ್ನು ಯಾಕೆ ಇಟ್ಕೊಂಡಿದ್ದೀರಾ, ಸ್ವಲ್ಪ ಪರ್ಸೆಂಟೇಜ್ ಆಫ್ ಕೇಳ್ತಾರೆ ಅಂತ ಹೇಳಿದ್ರೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಹ್ಮ್. ಸರ್, ಇನ್ನೊಂದೇನಂತ ಹೇಳಿದ್ರೆ ಇಲ್ಲಿ ನಮ್ಮ ಹತ್ರ ಸಿರಿಧಾನ್ಯಗಳಿದೆ, ಸಿರಿಧಾನ್ಯಗಳಿದೆ ಮತ್ತೆ ಜವೆ ಜವೆ ಗೋಧಿ ಇದೆ.
ಹ್ಮ್ ಹ್ಮ್ ಓಕೆ.
ಈ ಸಿರಿಧಾನ್ಯಗಳು ನಾವು ಎಲ್ಲಿಂದ ತರ್ತಿದ್ವಿ ಅಂತ ಹೇಳಿದ್ರೆ ಈ ನಮ್ಮ ಎಫ್ ಪಿ ಒ ರೈತರ ರೈತ ಉತ್ಪಾದಕ ಕಂಪನಿ ಇದೆ, ಎಫ್ ಪಿ ಒ ಇದೆ.
ಹ್ಮ್. ಹ್ಮ್ ಹ್ಮ್
ಎಫ್ ಪಿ ಒದಿಂದ ಡೈರೆಕ್ಟ್ ಆಗಿ ನಾವೇ ಖರೀದಿ ಮಾಡ್ಕೊಂಡ್ಬಂದು ನಾವಿಲ್ಲಿ ಮಾರ್ತಾ ಇದೀವಿ.
ಹ್ಮ್ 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 ಹ್ಮ್
ಇನ್ನೊಂದೇನಂತಂದ ಹೇಳಿದ್ರೆ ಇವತ್ತು ನ್ಯಾಚುರಲ್ ಸಿಗೋಂಥದ್ದು ಅಥವಾ ಇವತ್ತೆಲ್ಲ ಕೆಮಿಕಲ್ ಹಾಕಿ ಬಳಸೋದು ತುಂಬಾ ಬೆಳೆಯುವಂತವ್ರು ಜಾಸ್ತಿ ಆಗಿರೋದ್ರಿಂದ ಇದು ನ್ಯಾಚುರಲ್ ಆಗಿ ಬೆಳೀತಿದ್ದಾರೆ.
ಹ್ಮ್ ಹ್ಮ್
ಅಥವಾ ಕೊಟ್ಟಿಗೆ ಗೊಬ್ಬರ ಹಾಕಿ ಬೆಳೆಯತಕ್ಕಂಥವ್ರು ಈ ನಮ್ಮ ಎಫ್ ಹೋದವರು ಅದನ್ನ ಪರ್ಚೇಸ್ ಮಾಡಿ ಸ್ಪೆಷಲ್ ಆಗಿ ಅದನ್ನ ಯೂಸ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅಂದ್ರೆ ಅವ್ರು ಪ್ರೋಸೆಸ್ ಮಾಡ್ತಿದ್ದಾರೆ.
ಓಕೆ ಹಾಂ
ಅವ್ರ ಕಡೆಯಿಂದ ಪರ್ಚೇಸ್ ಮಾಡಿ ಬಂದು ನಾವು ಪರ್ಚೇಸ್ ಮಾಡ್ಕೊಂಡು ನಾವು ಮಾರ್ತಾ ಇದೀವಿ.
ಓಕೆ, ಏನೇನು ಸಿಗುತ್ತೆ ನಿಮ್ಮಲ್ಲಿ?
ಸರ್, ಸಿರಿಧಾನ್ಯಗಳು ಅಂತ ಬಂದಾಗ ಹಾರಕ ಸಿಗುತ್ತೆ, ಅಥವಾ ನವಣೆ ಸಿಗುತ್ತೆ, ಅಥವಾ ಹುದುಲು ಸಿಗುತ್ತೆ, ಅಥವಾ ಜವೆ ಗೋಧಿ ಸಿಗುತ್ತೆ, ಮತ್ತೆ ಈಗ ಸಾವೆ ಸಿಗುತ್ತೆ, ಒಟ್ ಸಾವಯವ ಬೆಲ್ಲ ಸಿಗುತ್ತೆ ಸರ್.
ಓಕೆ okay ಓಕೆ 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 ಸಾವಯವ ಬೆಲ್ಲನೂ ಸಿಗುತ್ತೆ ನಿಮ್ಮ ಹತ್ರ? ಹಾಂ
ಆ ರೈತ ಉತ್ಪಾದಕ ಕಂಪನಿಯಿಂದ ಎಫ್ ಪಿ ದಿಂದ ಪ್ರೊಡಕ್ಷನ್ ಮಾಡಿರ್ತಕ್ಕಂಥದ್ದು ಮಂಡ್ಯದಲ್ಲಿ, ಮಂಡ್ಯ ಜಾಗರಿ ಬೆಲ್ಲ ಅಂತಂದೇಳಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಕಡೆ ಹೋಗಿ ನಾವು ಖುದ್ದಾಗಿ ನೋಡಿ ಯಾವ ತರ ಮಾಡ್ತಾರೆ ಅನ್ನೋದು ನೋಡಿ ನಾವು ತಗೊಂಬಂದಿರೋದು.
ಹ್ಮ್ ಹ್ಮ್
ತುಂಬಾ ಚೆನ್ನಾಗಿದೆ ಸರ್ ಬೆಲ್ಲನೂ ಸಹ.
ಓಕೆ ಹ್ಮ್
ಟೀಗೆ, ಕಾಫಿಗೆ ಅಥವಾ ಹಾಲಿಗೆ ಹಾಕೊಂಡು ಕುಡಿಲಿಕ್ಕೆ ಅಥವಾ ಅಡ್ಗೆಗೆ ಯೂಸ್ ಮಾಡೋದಾದ್ರೆ ತುಂಬಾ ಚೆನ್ನಾಗಿದೆ.
ಹ್ಮ್
ಬಂದು ವಿಸಿಟ್ ಮಾಡಿ ನೋಡಿ ತಗೊಂಡು ಹೋಗ್ಬೋದು.
ಓಕೆ
ಈಗ ನಾವೇನಾರ oil ಏನಾರ ಯೂಸ್ ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಕೆಲವರು <clears throat> ಇವ್ರದ್ದು ಪ್ರಾಡಕ್ಟ್ ಗುಣಮಟ್ಟ ಹೇಗಿದೆ ಅನ್ನೋದು ಗೊತ್ತಿರಲ್ಲ.
ಹ್ಮ್ ಹ್ಮ್
ಕೆಲವರು ರೈತರು ಅಥವಾ ಈಗ ಯೂಸ್ ಮಾಡತಕ್ಕಂಥ ಕಸ್ಟಮರ್ ಯಾರೇ ಬಂದ್ರು ಸಹ ಅವರಿಗೆ ನಾವು ಸಜೆಸ್ಟ್ ಮಾಡೋದು ಒಂದ್ ಲೀಟರ್ ತಗೊಂಡೋಗ್ರಿ ಅಂತಂದೇಳಿ.
ಹ್ಮ್ ಹ್ಮ್
ಒಂದ್ ಲೀಟರ್ ತಗೊಂಡೋಗಿ ಯೂಸ್ ಮಾಡಿ ನಿಮಗೆ ಕಂಫರ್ಟಬಲ್ ಆಗಿದೆ, ಅದು ಇದು ನೈಜತೆಯಿಂದ ಕೂಡಿದೆ ಅಂತಂದು ಹೇಳೋದಾದ್ರೆ ಮಾತ್ರ ಬಂದು ಐದ್ ಲೀಟರ್ ಗಟ್ಟಲೆ ತಗೊಂಡೋಗಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅದಕ್ಕಿಂತ ಮುಂಚಿತವಾಗಿ ನಾವು ಕೊಡೋದು ಒಂದ್ ಲೀಟರ್ ಕೊಡ್ತಾ ಇದೀವಿ.
ಹ್ಮ್ ಹ್ಮ್
ಬಂದು ವಿಸಿಟ್ ಮಾಡಿ ನೋಡಿ, ಇಲ್ಲಿ ನೈಜತೆ ಏನನ್ನೋದು ನೋಡಿ, ಗುಣಮಟ್ಟ ನೋಡಿ ತಗೊಂಡು ಹೋಗ್ಬೋದು ಸರ್.
ಹ್ಮ್ ಓಕೆ ಓಕೆ ಸಿದ್ದೇಶಣ್ಣವ್ರ, ಈಗ ನೀವಿಲ್ಲಿ ನಿಮ್ ಗಾಣದ ಎಣ್ಣೆ ನಿಮ್ ಚಿತ್ರದುರ್ಗದಲ್ಲಿ ಮಾತ್ರ ಇದನ್ನ ಮಾಡ್ತಾ ಇದ್ದೀರಾ?
ಹ್ಮ್ ಹೌದು ಸರ್, ಹೌದು
ಹೊರಗಡೆ ಜಿಲ್ಲೆಯವರು ಕೇಳಿದ್ರೆ ಕೊರಿಯ ಕೊರಿಯರ್ ಕಳಿಸ್ತಾ ಇದ್ದಾರೆ. ಕೆಲವ್ರು ಗೊತ್ತಿರೋರು ಕೇಳ್ತಾರೆ ನಿಮ್ ಗಾಣದ ಎಣ್ಣೆನೇ ಬೇಕು ಅಂತ ಹೇಳಿ.
ಹೌದು ಸರ್, ಹೌದು
ಸ್ವಲ್ಪ ಆಫ್ಲೈನು ಆನ್ಲೈನು ಇದು ಯಾವ ತರ ಇಲ್ಲಿ ಸೇಲ್ ಮಾಡ್ತೀರಾ ಸ್ವಲ್ಪ ಮಾಹಿತಿ ಕೊಡ್ರಿ ಮಾರಾಟ.
ಸರ್. ನಾವು ಆಫ್ಲೈನ್ ಅಲ್ಲಿ ಆನ್ಲೈನ್ ಅಲ್ಲಿ ಯಾವ್ದು ಮಾರಾಟ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಅಂದ್ರೆ ನಾವು ಇಲ್ಲಿ ರೈಡ್ ರಿಟೇಲ್ ಅಲ್ಲಿ ಖುದ್ದಾಗಿ ಇಲ್ಲೇ ಬಂದು ರೈತರು ಕೆಲವರು ಬಂದು ತಗೊಂಡು ಹೋಗ್ತಾರೆ.
ಹ್ಮ್
ಅಥವಾ ಇಲ್ಲ ಅಂತಂದ ಹೇಳಿದ್ರೆ ನಾವು ಬೇರೆ ಜಿಲ್ಲೆಯಲ್ಲಿ ಇದೀವಿ ಅಥವಾ ದೂರ ದೂರದಲ್ಲಿ ಇದೀವಿ ಅಂತಂದ ಹೇಳೋದಾದ್ರೆ ಅವರು ಜಸ್ಟ್ ಫೋನ್ ಮಾಡಿ ಹೇಳಿದ್ರೆ ಆಯ್ತು.
ಹ್ಮ್ ಹ್ಮ್
ನಮ್ಮ ಡಿಸ್ಕ್ರಿಪ್ಷನ್ ಅಲ್ಲಿ ಇದರಲ್ಲಿ ನಮ್ಮ ನಂಬರ್ ಇರುತ್ತೆ, ನೀವು ಜಸ್ಟ್ ಫೋನ್ ಮಾಡಿ ಹೇಳಿದ್ರೆ ಆಯ್ತು.
ಹ್ಮ್ ಹ್ಮ್
ಅವರು ಬೇರೆ ಜಿಲ್ಲೆ ಆಗಿರ್ಲಿ, ನಮ್ಮ ಕರ್ನಾಟಕದಾದ್ಯಂತ ಎಲ್ಲೇ ಆಗಿರ್ಲಿ, ಅವರಿಗೆ ನಾವು ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ.
ಹ್ಮ್ ಓಕೆ
ನಮ್ಮ ಚಿತ್ರದುರ್ಗ ಸಿಟಿ ಮಾತ್ರ ಯಾವ್ದೇ ಕಾರಣಕ್ಕೂ ಕೊರಿಯರ್ ಚಾರ್ಜಸ್ ಇರೋದಿಲ್ಲ, ಅದು ಟ್ರಾನ್ಸ್ಪೋರ್ಟ್ ಫ್ರೀ ಇರುತ್ತೆ.
ಹಾಂ ಡೋರ್ ಡೆಲಿವರಿ ಕೊಡ್ತೀರಾ?
ಡೋರ್ ಡೆಲಿವರಿ ಕೊಡ್ತೀವಿ.
ಹ್ಮ್
ಅಥವಾ ಹೊರಗಡೆ ಜಿಲ್ಲೆ ಅಂತ ಹೇಳಿದ್ರೆ, ಅಥವಾ ಬೆಂಗಳೂರು ಅಥವಾ ಎಲ್ಲೇ ಯಾವ್ದೇ ಒಂದು ಪ್ಲೇಸ್ ಆಗಿರ್ಲಿ ಸಹ ಅದ್ರ ಕೊರಿಯರ್ ಚಾರ್ಜಸ್ ನೀನು ಪೇ ಮಾಡ್ಬೇಕಾಗುತ್ತೆ.
ಹ್ಮ್ ಹ್ಮ್ ಓಕೆ
ಹಾ, ಇಲ್ಲಿ ಸಹ ಇಲ್ಲಿದು ಇಲ್ಲಿ ಏನ್ ಪ್ರೈಸ್ ಇರುತ್ತೋ, ಇಲ್ಲಿ ಏನ್ ಪ್ರೈಸ್ ಕೊಡ್ತಾ ಇದೀವೋ ಹೊರಗಡೆ ಕಳಿಸ್ಕೊಟ್ರು ಸಹ ಅದೇ ಪ್ರೈಸ್ ಆಗಿರುತ್ತೆ.
ಹ್ಮ್ ಹ್ಮ್ ಚಾರ್ಜಸ್ ಮಾತ್ರ
ಕೊರಿಯರ್ ಚಾರ್ಜಸ್ ಮಾತ್ರ ಎಕ್ಸ್ಟ್ರಾಸ್ ಆಗುತ್ತೆ ಅಷ್ಟೇ.
ಓಕೆ
ಅದನ್ನ ಬಿಟ್ರೆ ನಾವು ಜಾಸ್ತಿ ಏನು ಇದು ಮಾಡಲ್ಲ ಸರ್.
ಓಕೆ
ಹ್ಮ್
ಸಿದ್ದೇಶಣ್ಣವ್ರು, ಹಾಗೆ ನಿಮ್ಮಲ್ಲಿ ಈ ಏನು ಇದರಿಂದ ಬಂದಿರುತ್ತೆ, ನೀವು ಆ ಗಾಣಕ್ಕೆ ಹಾಕಿದ್ಮೇಲೆ ಹಿಂಡಿ ಉಳಿದಿರುತ್ತೆ, ಏನೇನು ಹಿಂಡಿ ಸಿಗುತ್ತೆ ಸ್ವಲ್ಪ ಹೇಳ್ರಿ.
ಹಾ ಸರ್. ಹ್ಮ್ ಸರ್, ನಮ್ಮ ಹತ್ರ ಶೇಂಗಾ ಹಿಂಡಿ ಸಿಗುತ್ತೆ, ಕೊಬ್ಬರಿ ಹಿಂಡಿ ಸಿಗುತ್ತೆ, ಎಳ್ಳು ಹಿಂಡಿ ಸಿಗುತ್ತೆ, ಅಥವಾ ಶೇಂಗಾ, ಕೊಬ್ಬರಿ, ಎಳ್ಳು, ಕುಸುಬೆ.
ಓಕೆ ಹ್ಮ್ ಹ್ಮ್ ಓಕೆ ಹ್ಮ್
ಕೆಲವರು ರೈತರು ಅಥವಾ ಕೆಲವರು ಕಸ್ಟಮರ್ಸ್ ಅವರೇ ಸೀಡ್ಸ್ ಎಲ್ಲ ತಗೊಂಬಂದು ಐದು ಧಾನ್ಯಗಳು ಮಿಕ್ಸ್ ಮಾಡಿ ಸಹ ಹಾಕ್ಸ್ಕೊಂಡು ಹೋಗ್ತಿದ್ದಾರೆ.
ಹ್ಮ್ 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 ಹ್ಮ್
ಆ ತರ ಅವರು ಕೆಲವರು ತಗೊಂಡು ಹೋಗ್ತಾರೆ, ಕೆಲವರು ಬಿಟ್ಟು ಹೋಗ್ತಾರೆ. ನಮ್ಮ ಹತ್ರ ಹಿಂಡಿನೂ ಸಹ ಇರುತ್ತೆ.
ಹ್ಮ್ ಹ್ಮ್
ಬಂದು ವಿಸಿಟ್ ಮಾಡಿ ನೋಡಿ ತಗೊಂಡು ಹೋಗ್ಬೋದು. ಅದು ಎಷ್ಟು ನೈಜತೆಯಿಂದ ಕೂಡಿರುತ್ತೆ ಅನ್ನೋದು ನೋಡಿ ಅದರ ಗುಣಮಟ್ಟ ನೋಡಿ ತಗೊಂಡು ಹೋಗ್ಬೋದು ಸರ್ ಇಲ್ಲಿ.
ಹ್ಮ್ ಹ್ಮ್ ಹೌದು.
ಎಲ್ಲ ಯಾರಿಗೆ ಆಗಿರ್ಲಿ, ನಾವು ಕ್ವಿಂಟಲ್ ಗಟ್ಲೆ ತಗೊಂಡ್ ಹೋಗ್ರಿ ಅಂತ ಹೇಳಲ್ಲ.
ಹ್ಮ್.
ಬಂದು ಶಾಂಪಲ್ಗೆ ಐದ್ ಕೆಜಿ ಅಥವಾ ಹತ್ತು ಕೆಜಿ ತಗೊಂಡೋಗಿ ನೋಡಿ, ಆಮೇಲೆ ನೀವು ಎಷ್ಟು ಆರ್ಡರ್ ಮಾಡಿದ್ರು ಸಹ ನಾವು ತಂದ್ ಅವ್ರಿಗೆ ಕೊಡ್ತೀವಿ ಸರ್.
ಹ್ಮ್.
ಹ್ಮ್.
ಓಕೆ, ಸಿದ್ದೇಶ್ ಅಣ್ಣವ್ರೆ, ಇವತ್ತು ಏನು ಕೊಬ್ಬರಿ ಗಾಣಕ್ಕೆ ಹಾಕ್ಬಿಟ್ಟು ತೋರಿಸಿದ್ರಿ, ಹದಿನಾರು ಕೆಜಿ ಕೊಬ್ಬರಿ ಹಾಕ್ಬಿಟ್ಟು ಎಷ್ಟು ಎಣ್ಣೆ ಬರುತ್ತೆ, ಯಾವ ತರ ಹಿಂಡಿ ಆಗುತ್ತೆ, ಎಷ್ಟು ಹತ್ತು ನಿಮಿಷ ಬೇಕಾಗುತ್ತೆ, ಏನೇನು ಪ್ರೋಸೆಸ್ ಆಗುತ್ತೆ, ಹೊರಗಡೆಯವ್ರು ಬಂದು ಹಾಕಿಸ್ಕೊಂಡು ಹೋದಾಗ ಗ್ರಾಹಕರು ಯಾವ ಥರ ಹಾಕಿಸ್ಕೊಂಡು ಹೋಗ್ತಾರೆ ಅಂತ ಇದ್ರ ಬಗ್ಗೆ ಮಾಹಿತಿ ಕೊಟ್ರಿ.
ಹಾ ಸರ್, ಹೌದು. ಹ್ಮ್. ಹ್ಮ್.
ಹಾಗೆ ನಿಮ್ಮಲ್ಲಿ ಏನೇನು ಸಿಗುತ್ತೆ ಅಂತ ಹೇಳಿ, ಕೊಬ್ಬರಿ ಎಣ್ಣೆ ಯಾವ ಥರ ಪ್ರೊಸೆಸ್ ಆಗುತ್ತೆ ಅಂತ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ. ಆ, ನಮಸ್ಕಾರ ಸಿದ್ದೇಶ್ ಅಣ್ಣವ್ರೆ.
ಹಾ sir. Thank you sir, thank you.